ಸ್ನೇಹಿತರೆ, ಜೈ ಹಿಂದ್ ಎಲ್ಲರೂ ಕೂಡ. ಇವತ್ತು ನಾವು ಕೊಪ್ಪಳದಲ್ಲಿ ಅಂದರೆ 1ನೇ ತಾರೀಕು, ಡಿಸೆಂಬರ್ 1ನೇ ತಾರೀಕಿಗೆ ಕಂಡಕ್ಟನ್ನು ಮಾಡಿರ್ತಕ್ಕಂಥ ಇವತ್ತಿನ ರ್ಯಾಲಿ. ಇವರು ಫಿಟ್ ಆಗಿ ಬಂದಿರತಕ್ಕಂಥವ್ರು. ಅಂದರೆ ಈ ಒಳಗಡೆ ಮಾರ್ನಿಂಗ್ ಎಷ್ಟು ಗಂಟೆಗೆ ರನ್ನಿಂಗ್ ಮಾಡ್ತಿರ್ತಾರೆ ನಿಮ್ಗೆ?
5 ಗಂಟೆಗೆ ಅಂದ್ರೆ
5 ಗಂಟೆಗೆ ಬಿಡ್ತೀರಿ. 5 ಗಂಟೆಗೆ ಅಂದ್ರೆ ನಿಮ್ದು ಎಷ್ಟನೇ ಬ್ಯಾಚ್?
ನಮ್ದು ಎರಡನೇ ಬ್ಯಾಚ್ ಅನ್ನ. ಅದಕ್ಕೆ ಮಾರ್ನಿಂಗ್ 2 ಗಂಟೆಗೆ ಅಂದ್ರೆ ನಂಬರ್ ಇರ್ತದಣ್ಣ.
ಹಾಂ,
ಎರಡನೇ ಬ್ಯಾಚ್ 5 ಗಂಟೆಗೆ ಅಂದ್ರೆ.
ನಿಮ್ದು ಎಷ್ಟನೇ ಬ್ಯಾಚ್?
ನಮ್ಮದು ಎರಡನೇ ಬ್ಯಾಚ್.
ನಿಮ್ದು ಮೂರನೇ ಬ್ಯಾಚ್.
ಮೂರನೇ ಬ್ಯಾಚ್.
ನಿಮ್ದು?
ನಮ್ದು ಎರಡನೇ.
ಹಾಂ, ಒಟ್ಟರು ಎಕ್ಸಲೆಂಟಾ?
ಹಾಂ, ಎಕ್ಸಲೆಂಟ್.
ಹಾಂ, ಇವರೆಲ್ಲ ನೋಡ್ರಿ ಎಕ್ಸಲೆಂಟ್ ಹೊಡೆದಿದ್ದಾರೆ. ಒಟ್ಟರದು ಫಸ್ಟ್ ಬರ್ತೀನ ಅಥವಾ ಎರಡನೇ ಬರ್ತೀನ?
ಫಸ್ಟ್ ಬರ್ತೀವಿ ಅಣ್ಣ ಎಲ್ಲರೂ.
ಇವರೆಲ್ಲ ನೋಡ್ಕೊಡ್ರಿ, ಇನ್ನೂ ಜಸ್ಟ್ ಭಾಳ ಆದ್ರೆ ಸೆಕೆಂಡ್ PUC ಅಥವಾ ಡಿಗ್ರಿ ಫಸ್ಟ್ ಇಯರ್ ಇರ್ಬೋದು ಇವರು. ಅಂದ್ರೆ ಫಸ್ಟ್ ಬರ್ತೀನ ಇಷ್ಟು ಅವ್ರಿಗೆ ಅಷ್ಟು ನಾಲೆಜನ್ನು ತೊಗೊಂಡಿದ್ದಾರೆ. ಯಾವುದೇ ನೀವು ಜಾಬ್ಗೆ ಹೋಗ್ಬೇಕಾದ್ರೆ ಮೊದಲಿಗೆ ನಾಲೆಜ್ ಬೇಕಾಗುತ್ತೆ. ಅಂದ್ರೆ ಡೈರೆಕ್ಟಾಗಿ ಎಕ್ಸಾಮ್ ಪಾಸ್ ಆಗಿಬಿಟ್ಟು ಯಾರಿಗೂ ಹೋಗೋಕ್ಕಾಗಲ್ಲ. ಯಾವುದೇ ಒಂದು ಕೋಚರ್ ಕೊಡ್ತಿರ್ತಾರೆ ಅಂತಂದ್ರೆ ಅವ್ರ ಬಗ್ಗೆ ನೀವು ಜಾಸ್ತಿ ನಾಲೆಜನ್ನು ತೊಗೊಂಡ್ರೆ ಮಾತ್ರ ಅದ್ರೊಳಗಡೆ ಹೋಗಕ್ಕೆ ಅವಕಾಶ ಸಿಗ್ತದ. ಅದು ಇಂಪಾರ್ಟೆಂಟ. ಯಾಕಂದ್ರೆ ನಾನು ಪಾಸ್ ಆಗಿದ್ದೀನಿ ಅಂತ ಹೇಳ್ಕಿಸಿಂದ ಯಾರು ಕೂಡ ಹೆಮ್ಮೆ ಅಂತ ಅಡ್ಡಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಲಾರ್ದವ್ರು ಕೂಡ ಈಗ ಅವ್ರು ಪಾಸ್ ಆಗಿದಾರಪ್ಪ ಅಂತಂದ್ರೆ ಅವ್ರು ಮೆಡಿಕಲಿಗೆ ಮತ್ತೆ ಇನ್ನಷ್ಟು ಜನಗಳನ್ನ ಕೇಳ್ಕೊತಾರೆ, ಮೆಡಿಕಲ್ ಯಾವ ಥರ ಇರ್ತದೆ ಏನಂತ ಹೇಳ್ಕಿಸಿಂದ. ಡೈರೆಕ್ಟಾಗಿ ಅವ್ರು ಯಾರು ಮೆಡಿಕಲ್ ಕೇಳಾರ್ದೇ ಅವ್ರು ನಾವು ಆಗಿದೀವಿ ಅಂತ ಹೇಳ್ಕಿಸಿಂದ ಹೋದ್ರಪ್ಪ ಅಂತಂದ್ರೆ ಮೆಡಿಕಲ್ ಫೇಲ್ ಆಗುವಂಥ ಚಾನ್ಸಸ್ ಭಾಳಷ್ಟು ಇರ್ತವೆ. ಮೆಡಿಕಲ್ ಬಗ್ಗೆ ನೀವು ಏನಾದರೂ ಒಳ್ಳೆ ನಿಮ್ಗೆ ಏನಾದ್ರು ಡೌಟ್ಗಳಿದಾವ? ಡೌಟ್ ಇದ್ರೆ ನೀವು ಯಾರನ್ನ ಕೇಳ್ಕೊತಾರೆ? ಕೋಚರ್ಗಳನ್ನ ಕೇಳ್ಕೊತಾರೆ ಅಥವಾ ಯಾರಾದರೂ ನಿಮ್ಗೆ ಗೊತ್ತಿರ್ತಾರ ಫ್ರೆಂಡ್ಸ್ಗಳನ್ನ?
ಇಲ್ಲ, ಒಂದು ಸ್ವಲ್ಪ.
ನಮ್ಮ ಸೀನಿಯರ್ಗಳು ಇದಾರೆ ರೀ, ಮತ್ತು ಹೊಸಬ್ರು
ಹಾಂ ಹಾಂ, ಅಂದ್ರೆ ಜಾಸ್ತಿ ನಿಮ್ಗೆ ಏನೋ ಗೊತ್ತಿರ್ಲಿಲ್ಲಪ್ಪ ಅಂತಂದ್ರೆ ಅಲ್ಲಿ ಒಳಗಡೆ ಫೇಲ್ ಆದ್ಮೇಲೆ ಯಾರು ಏನೋ ಮಾಡಕ್ ಬರಂಗಿಲ್ಲ. ಮೊದಲಿಗೆ ತಿಳ್ಕೊಂಡು ಹೋದ್ರಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಓಕೆ ಓಕೆ, ನಿಮ್ಗೆ ರನ್ನಿಂಗ್ ಏನು ಹಾರ್ಡ್ ಆಯ್ತಾ ಅಥವಾ ಹೆಂಗ ಗ್ರೌಂಡ್?
ರನ್ನಿಂಗ್ ಏನು ಹಾರ್ಡ್ ಇಲ್ಲ ಅಣ್ಣ, ಎಲ್ಲ ಈಸಿ ಇದೆ.
ಹಾಂ
ಗ್ರೌಂಡ್ ಮಾತ್ರ ಚಲೋ ಇದೆ.
ಹಾಂ, ಮಾರ್ನಿಂಗ್ ಎಷ್ಟು ಗಂಟೆಗೆ ಎದ್ದು ಬಂದ್ರು ಬೆಟರ್?
ಬೆಟ್ರ 2 ಗಂಟೆಗೆ ನಂಬರ್ ಹಚ್ಬೇಕಿದೆ 2 ಗಂಟೆ.
2 ಗಂಟೆಗೆ ಇಲ್ಲಿ ನಂಬರ್ ಹಚ್ಬೇಕು ನಾವು.
2 ಗಂಟೆಗೆ ಫಸ್ಟ್ ಬಂದು ಪಾಳೆ ಹಚ್ಬೇಕು ಅಂದಂಗೆ ಆಯ್ತು.
ಹಾಂ ಅಣ್ಣ.
ಹಾಂ ಹಾಂ ಹಾಂ, ಓಕೆ ಓಕೆ. ಇವ್ರು ನೋಡ್ಕೊಡ್ರಿ, ಎಲ್ಲರೂ ಫಿಟ್ ಆಗಿದ್ದಾರೆ. ಎಲ್ಲರೂ ಕೂಡ ಆಲ್ the best. ಚೆನ್ನಾಗಿ ಮೆಡಿಕಲ್ ಒಂದಾಗಲಿ, ಫೈನಲ್ ಮೆರಿಟ್ ಒಂದು ಬರಲಿ ಅಂತ ಕಿಶಂದ ಕೇಳ್ಬೋದು. ನಮ್ಮ ಇನ್ಸ್ಟಾದ ಬಗ್ಗೆ ಏನು ಹೇಳ್ತೀರಾ ನೀವು? ಎಲ್ಲಿ ನೋಡಿದಾರೆ ಯೂಟ್ಯೂಬ್ನಲ್ಲಿ ಅದು? ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಏನಾದರೂ ಅನಿಸಿಕೆ ನಿಮ್ದು? ಮೊದಲಿಂದ ನೋಡ್ತಾ ಇದ್ದೀರಾ ಅಥವಾ ಇದೇ ಫಸ್ಟ್ ಟೈಮ್?
ಇಲ್ಲ ಅಣ್ಣ, ನಾವು ಮುಂಜಾನೆ ನೋಡ್ತೀನಿ, ಯಾದಗಿರಿ ಏನಿತ್ತಲ್ಲ ಅಲ್ಲಿಂದ ನೋಡ್ತೀನಿ ಅಣ್ಣ.
ಹಾಂ ಹಾಂ
ವಿಡಿಯೋ ಎಲ್ಲ ಚೆನ್ನಾಗಿ ಮಾಡ್ತಾರ, ಹಂಗೆ ಮಾಡಿ ಅಣ್ಣ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, Jai Hind.
ಹಾಂ ಹಾಂ, Okay okay, Jai Hind, Jai Hind ಎಲ್ಲರೂ.